ಆರು ಪದ್ಯಗಳನ್ನು ನೋಡಿದ್ದೆವು ಅಂತ ಅನ್ಸುತ್ತೆ, ಅಥವಾ ನಾಲ್ಕನೇ ಪದ್ಯ ಮುಗಿದಿತ್ತು. ಪ್ರಚಲಿತ ಲಯ ಜಲ ವಿಹರಣ ಶಾಶ್ವತ ಸುಖಮಯ ಮೀನಹಿ ಭವ ಮಮ ಶರಣಂ ಶುಭತಮ ಕಥಶಯ ಪರಮ ಸದೋದಿತ ಜಗದಿಕ ಕಾರಣ ರಮ ರಮ ರಮಣ ಜಗದಿಕ ಕಾರಣ ರಮ ರಮ ರಮಣ. ಸುರದಿತಿ ಸುರದಿತಿ ಜಸುಬಲ ವಿಲುಳಿತ ಮಂದರ ಧರ ಪರ ಕೂರ್ಮಹೆ ಭವ ಮಮ ಶರಣಂ ಶುಭತಮ ಕಥಶಯ ಪರಮ ಸದೋದಿತ ಜಗದಿಕ ಕಾರಣ ರಮ ರಮ ರಮಣ ಜಗದಿಕ ಕಾರಣ ರಮ ರಮ ರಮಣ. ಪ್ರಚಲಿತ ಲಯಜಲ ವಿಹರಣ, ಚೆನ್ನಾಗಿ ಚಲಿಸ್ತಾ ಇರುವ, ಪ್ರವಾಹದಂತೆ ಉಕ್ಕೇರಿ ಹರಿಯುವ ಪ್ರಳಯ ಕಾಲದ ಜಲದಲ್ಲಿ ಆನಂದವಾಗಿ ಮೈ ಮರೆತು ವಿಹರಣ ಮಾಡುತ್ತಾ ಇರುವವನು ನೀನು, ಮೀನ ರೂಪದಿಂದ. ಮತ್ತು ಈ ಮೀನ ರೂಪ ಅತ್ಯಂತ ಶಾಶ್ವತವಾದದ್ದು, ಯಾವತ್ತೂ ಒಂದು ದಿವಸಕ್ಕೆ ಬಂದು ಹೋಗುವಂಥದ್ದಲ್ಲ. ಇವತ್ತಿಗೂ ಒಂದೇ ಬಗೆಯಾದ, ಎಷ್ಟು ರೂಪಗಳನ್ನು ತೊಟ್ಟಿದ್ದಾನೋ ಅಷ್ಟರಲ್ಲೂ ಒಂದೇ ಬಗೆಯಾದ ಕಾರ್ಯಕಲಾಪಗಳನ್ನ ಲೋಕಕ್ಕಾಗಿ ನಡೆಸುವವನು ನೀನು. ಮೀನಿನ ಶರೀರ ಇದೆ, ಚೀ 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 ವಾಸನೆ, ಅದನ್ನು ಹೇಗಪ್ಪ ನಾವು ಉಪಾಸನೆ ಮಾಡುದು? ಅವರು ಹೇಳಿದ್ರು, ನೀನು ನೋಡಿದ ಜಗತ್ತಿನ ಸಮುದ್ರದ ಆಳದಲ್ಲೋ ನದಿಯ ತೀರದಲ್ಲೋ ಕೆರೆಯಲ್ಲೋ ಸಿಕ್ಕಿದ ಬಂಗುಡೆ ಬೂತಾಯಿ ಮೀನುಗಳಲ್ಲ ಇದು. ಇದು ಸುಖಮಯ ಮೀನ, ಇದು ಆನಂದಮಯವಾದ ಮೀನ, ಪರಿಮಳದಿಂದ ಕೂಡಿದ ಮೀನ, ಬೈ ದೈವಿಕವಾದ ಪ್ರಜ್ಞೆಯನ್ನು ಜಾಗೃತಗೊಳಿಸುವ ಮೀನ, ಶಾಶ್ವತವಾಗಿ ಜಗತ್ತಿನ ಎಲ್ಲ ಆಗುಹೋಗುಗಳಿಗೆ ಪ್ರತಿಕ್ರಿಯಿಸುವ ಮೀನ. ಹೇ ಮೀನ ತೇ ಮಮ ಶರಣಂ ಭವ, ಹೇ ಎಲೈ ಮೀನನೇ, ಮಮ ನನಗೆ, ಶರಣಂ ಆಸರೆ, ಭವ ಆಗು, ನನಗೆ ನೀನು ಆಸರೆಯಾಗು. ಸುರದಿತಿ ಜಸುಬಲ ವಿಲುಳಿತ ಮಂದರ, ದೇವತೆಗಳು ದೈತ್ಯರು ತಮ್ಮ ಶ್ರೇಷ್ಠವಾದ ಬಲದಿಂದ ಹಿಂದಕ್ಕೆ ಮುಂದಕ್ಕೆ ವಿಲುಳಿತ ಎಳೆಯುತ್ತಿರುವ ಮಂದರವು ಜಾರಿ ಹೋದಾಗ ಅದನ್ನು ಹೊತ್ತು ಧರನಾಗಿ ನೆಲೆಸಿದ ಶ್ರೇಷ್ಠವಾದ, ನಾವು ಲೋಕದಲ್ಲಿ ನೋಡಿದ್ದಕ್ಕಿಂತ ವಿಚಿತ್ರವಾದ ಕೂರ್ಮ ಸ್ವರೂಪವಾದ ಓ ಭಗವಂತನೇ, ನೀನೇ ನನಗೆ ಆಸರೆ. ಶುಭತಮ ಕಥಶಯ ಪರಮ ಸದೋದಿತ ಜಗತಿಕ ಕಾರಣ ರಮ ರಮ ರಮಣ.
ಶುಭತಮ, ಅತ್ಯಂತ ಮಂಗಳವೆನಿಸಿದ, ತಮ ಅಂದ್ರೆ ಅದರ ತುತ್ತ ತುದಿ, ಮಾಂಗಲ್ಯದ ಕೊನೆಯ ಘಟ್ಟ, ಅಂತಹ ಕಥೆಗಳನ್ನೇ ನಿನ್ನಲ್ಲಿ ಹೊತ್ತು ತಿರುಗುತ್ತಾ ಇರುವವನು ನೀನು. ಎಂದು ಮುಳುಗದೇ ಇರುವಂತಹ ಬೆಳಕನ್ನ ಕೊಡುವವನು, ಎಲ್ಲವನ್ನ ಮೀರಿದ, ಎಲ್ಲದರ ಮೇಲೆ ಹಿಡಿತವನ್ನ ಸಾಧಿಸಿದ ಈಶ್ವರನು ನೀನು. ಇಡೀ ಜಗತ್ತಿಗೆ ಪ್ರತಿಯೊಂದಕ್ಕೂ ಕಾರಣಭೂತನಾದವನು ನೀನು. ಓ ರಮಾರಮ ರಮರಮಣ, ರಮೆಯ ಅರಸನಾದಂಥ ಓ ಭಗವನೇ, ಭಗವಂತನೇ, ನನ್ನಲ್ಲಿ ಇದ್ದು ನೀನು ಸಂತೋಷವನ್ನ ನೀನಾಗಿ, ನನ್ನಿಂದ ಏನು ಸಂತೋಷ ಆಗುದಿಲ್ಲ, ನಾನೇ ಸಂತೋಷಕ್ಕೆ ನಿನ್ನನ್ನು ಆಶ್ರಯ ಪಟ್ಟವನು. ನಾವು ಮಾಡಿದ ಅಲಂಕಾರ, ನಾವು ಮಾಡಿದ ಪೂಜೆ, ನಾವು ಮಾಡಿದ ನೈವೇದ್ಯ, ಇದರಿಂದ ನಿನಗೆ ಭಾರ ಕಳೆಯುವುದು, ನೋವು ಕಳೆಯುವುದು, ಹಸಿವು ತೀರುವುದು, ಇದೆಲ್ಲ ಆಗದ ಮಾತು, ಅರ್ಥ ಮಾಡಿಕೊಳ್ಳಿಕ್ಕೆ ಸಾಧ್ಯವಾಗದ ಸಂಗತಿ. ಹೇಗೆ ಸ್ವೀಕರಿಸ್ತಾನೆ ಭೋಗವನ್ನ, ಹೇಗೆ ಜೀವನನ್ನ ಪ್ರೇರೇಪಿಸ್ತಾನೆ, ಹೇಗೆ ಅನಾದಿ ಕಾಲದಿಂದ ಅನಂತ ಕಾಲದವರೆಗೂ ಈ ಜಗತ್ತಿನ ಎಲ್ಲ ಹೊಣೆಗಾರಿಕೆಯನ್ನು ಅತ್ಯಂತ ಪ್ರೀತಿಯಿಂದ ತತ್ಪರನಾಗಿ ದೀಕ್ಷೆಯಲ್ಲಿ ಎಂದೂ ಕೂಡ ವೀಕ್ನೆಸ್ ಅನ್ನು ತೋರಿಸದೆ ನಡೆಸ್ತಾನೆ ಇರ್ತಾನೆ. ಇದು ನಮ್ಮ ಆಲೋಚನೆಗೆ ಮೀರಿದ್ದು, ನಮ್ಮ ವ್ಯವಸ್ಥೆಯನ್ನ ದಾಟಿದ್ದು, ನಮ್ಮ ಬುದ್ಧಿಶಕ್ತಿಗೆ ನಿಲುಕದ್ದು, ನಮ್ಮ ಕಣ್ಣಳತೆಗೆ ಸಿಗದ್ದು ಅಂತ ಹೀಗೆ ಭಗವಂತನನ್ನ ಈ ಪದ್ಯಗಳ ಮೂಲಕ ಸ್ತುತಿಸಿದ್ದಾರೆ. ಅದರ ಅನುವಾದದ ಭಾಗ ಹೀಗಿದೆ. ಉಕ್ಕೇರುತ್ತಿಹ ಪ್ರಳಯದ ಕಡಲು, ಓ ಶಾಶ್ವತ ನಿನಗಾಟದ ಬಯಲು, ಮೀನಾವತಾರನೆ ಸುಖ ಸ್ವರೂಪನೆ ನೀನೊಬ್ಬನೇ ಬಲ ಶರಣೆನಗೆ. ದೇವತೆಗಳು ದಾನವರು ಜೊತೆಯಲಿ ಕಡೆಯಲು ಸಾಗರ ಮುಳುಗಿತು ಮಂದರ, ಅದನೆತ್ತಿದ ಪರ ಕೂರ್ಮನು ನೀನಲ, ನೀನೊಬ್ಬನೇ ಬಲ ಶರಣೆನಗೆ. ಅದರ ಮುನ್ ಮುಂದೆ ಎಲ್ಲೆಡೆ ತುಂಬಿಹ ಮುಳು ಎಲ್ಲೆಡೆ ತುಂಬಿಹ ಮಂಗಲ ಚರಿತನೆ ಮುಳುಗದ ಬೆಳಕೆ ಪರಮೇಶ್ವರನೇ, ಎಲ್ಲ ಜಗತ್ತಿನ ಕಾರಣ ಪುರುಷನೇ, ರಮೆಯ ರಸನೆ ನೀ ರಮಿಸುತಿಹೇ, ರಮೆಯ ರಸನೆ ನೀ ರಮಿಸುತಿಹೇ ಅಂತ ಅದನ್ನು ಅನುವಾದಿಸಿದ್ದಾರೆ ಆಚಾರ್ಯರು, ಗೋವಿಂದಾಚಾರ್ಯರು. ಉಕ್ಕೇರುತ್ತಿಹ ಪ್ರಳಯದ ಕಡಲು, ಪ್ರಳಯದ ಕಾಲದ ಕಡಲು ಉಕ್ಕೇರ್ತಾ ಇದೆ, ನೀನು ಶಾಶ್ವತವಾದವನು, ಅದು ನಿನಗೆ ಆಟದ ಬಯಲಾಗ್ಬಿಟ್ಟಿದೆ.
ಮೀನಾವತಾರ ನೀನು, ಆದ್ರೆ ಮೀನು ಸಾಮಾನ್ಯ ಮೀನಲ್ಲ, ಅದು ಸುಖ ಸ್ವರೂಪದಿಂದ ಕೂಡಿದ ಮೀನು. ನೀನೊಬ್ಬನೇ ನನಗೆ ಅತ್ಯಂತ ಶರಣನೆನಿಸಿದ್ದಿ. ದೇವತೆಗಳು ದಾನವರು ಜೊತೆ ಜೊತೆಯಾಗಿ ಜಗತ್ತಿನ ಹಿತಕ್ಕಾಗಿ ಸಮುದ್ರವನ್ನ ಕಡೀತಾ ಇರ್ಬೇಕಾದ್ರೆ ಮಂಗ ಮಂದರ ಮುಳುಗಿತು. ಅದನ್ನೆತ್ತಿದ ಶ್ರೇಷ್ಠವಾದ ಕೂರ್ಮ ನೀನು. ನೀನು ಒಬ್ಬನೇ ನಮಗೆ ಆಶ್ರಯ ಶರಣಾಗಿದ್ದಿ. ಹೀಗೆ ಎಲ್ಲೆಡೆ ತುಂಬಿರುವಂತಹ ಓ ಮಂಗಳಮಯವಾದ ಚರಿತ ಉಳ್ಳವನೇ, ಎಂದು ಬೆಳಕ್ ಮುಳುಗದ ಬೆಳಕಾಗಿರುವವನೇ, ಎಲ್ಲದರ ಮೇಲೆ ಹಿಡಿತ ಸಾಧಿಸಿರುವ ಪರಮೇಶ್ವರನೇ, ಎಲ್ಲ ಜಗತ್ತಿಗೆ ಕಾರಣರೂಪನಾದವನೇ, ರಮೆಯ ಒಡೆಯನಾದ ಓ ನಾರಾಯಣನೇ, ನೀನು ಯಾವಾಗ್ಲೂ ಸಂತೋಷವಾಗಿ ಕುಣೀತಾ ಇರ್ತಿ. ನನ್ನಲ್ಲೂ ಆ ಕುಣಿಯುವ ಭಾವ ಜಾಗೃತವಾದ್ರೆ ನಾನು ಕುಣಿತಾ ಇರ್ತೇನೆ. ದೇವರನ್ನ ನೀನ್ ಕುಣಿತಿ, ನೀನ್ ಕುಣಿತಿ, ನೀನ್ ಕುಣಿತಿ ಅಂತ ಹೇಳೋದ್ರ ಉದ್ದೇಶ ಏನು ಅಂದ್ರೆ, ಅವನನ್ನ ನಾವು ಸಂತೋಷವಾಗಿದ್ದಾನೆ ಎಂದು ಅವನಲ್ಲಿ ದೋಷಗಳಿಲ್ಲ ಅಂತ ಚಿಂತಿಸ್ತಾ ಹೋದ್ರೆ ನಮ್ಮಲ್ಲೂ ಕೂಡ ಅಂತಹದ್ದೇ ಒಂದು ಲವಲವಿಕೆ, ಅಂತಹದ್ದೇ ಒಂದು ಉತ್ಸಾಹ, ಅಂತಹದ್ದೇ ಒಂದು ಆ ಆ ಕ್ರಿಯೆಗೆ ಪ್ರತಿಕ್ರಿಯಿಸುವಂತಹ ಸಹಜವಾದ ಗುಣ ಬೆಳೀತಾ ಹೋಗುತ್ತೆ. ನಾವು ಎಷ್ಟು ಭಗವಂತನಲ್ಲಿ ಆ ಉನ್ನತಿಕೆಯನ್ನ ಅನುಸಂಧಾನ ಮಾಡ್ತಾ ಹೋಗ್ತೇವೋ ಅದರ ಒಂದು ಭಾಗದ ಪ್ರಭಾವ ನಮ್ಮಲ್ಲೂ ಉಂಟಾಗ್ತಾ ಇರುತ್ತೆ. ಹಾಗಾಗಿ ಅವನನ್ನ ರಮ ರಮ ರಮಣ ಅಂತ ಚಿಂತಿಸುವುದರ ಹಿನ್ನೆಲೆಯಲ್ಲಿ ಯಾವ ರಮೆಯಿಂದ ಅವನಿಗೆ ಏನೂ ಬೇಕಾಗಿಲ್ಲ, ಆದ್ರೂ ಅವಳ ಜೊತೆಗಿದ್ದು ಅವಳ ಪ್ರಕೃತಿಯ ಕಾರ್ಯಗಳಲ್ಲಿ ತಾನು ಸಂತೋಷದಿಂದ ಭಾಗವಹಿಸ್ತಾನೆ. ಯಾಕೆಂದ್ರೆ ಅವಳಿಗೆ ಉತ್ಸಾಹ ತುಂಬಬೇಕು ಅಂತ. ಹಾಗೆ ಅವನು ಉತ್ಸಾಹ ತುಂಬುವವನು ಅಂತ ನಾವು ಚಿಂತನೆ ಮಾಡ್ತೇವಲ್ವಾ, ಅದರ ಪರಿಣಾಮವಾಗಿ ರಮ ನಮ್ಮಲ್ಲೂ ಅವನು ರಮಿಸುತ್ತಾನೆ. ರಮ ಅಂತಂದ್ರೆ ರಮತು ರಮತಾತ್ ರಮತಾಂ ರಮಂತು ರಮ, ನನ್ನಲ್ಲೂ ಅದೇ ರೀತಿ ರಮಿಸು, ಅವಳಲ್ಲಿ ರಮಿಸುವಂತೆ ನನ್ನಲ್ಲೂ ಕೂಡ ಸಂತೋಷದಿಂದ ನನ್ನ ಎಲ್ಲ ಚಟುವಟಿಕೆಗಳನ್ನು ಹಾರ್ದವಾಗಿ ಸ್ವೀಕರಿಸುವ, ಸಂತೋಷದಿಂದ ಪ್ರತಿಯೊಂದಕ್ಕೂ ತೆರೆದುಕೊಳ್ಳುವಂತಹ ಭಾವವನ್ನ ನನ್ನಲ್ಲಿ ಹುಟ್ಟು ಹಾಕು ಅಂತ ಈ ಪದ್ಯದ ಮೂಲಕ ನಾವು ಚಿಂತನೆ ಮಾಡ್ಲಿಕ್ಕಾಯಿತು. ಇಷ್ಟು ಆಚಾರ್ಯರ ಹಾಡುಗಳಲ್ಲಿ ಬಂದ ಸಂಗತಿಯನ್ನು ನಾವು ನೋಡಿದ್ದಾಯಿತು. ಮತ್ತೆ ನಾಳೆಯ ಚಿಂತನೆಯಲ್ಲಿ ಇದರ ಮುಂದು ವರಿದ ಮತ್ತಷ್ಟು ಪದ್ಯಗಳ ಅನುಸಂಧಾನವನ್ನ ನಡೆಸೋಣ ಅಂತ ಹೇಳ್ತಾ ಎಲ್ಲರಿಗೂ ಹೃತ್ಪೂರ್ವಕವಾದ ನಮಸ್ಕಾರ. ಕೃಷ್ಣ ಅರ್ಪಣ.